ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡು ಸಾಯ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಹಾಗೂ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡ್ತಾನೆ ಇರ್ತೀವಿ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಸರ್ಕಾರ ಸುಗ್ರೀವಾಜ್ಞೆ ಅಂತ ಬರೀ ಒಂದು ನಾಲ್ಕೈದು ಆಜ್ಞೆಗಳನ್ನ ಮಾಡಿ ಬಿಟ್ಬಿಟ್ಟಿದೆ. ಆದ್ರೂ ಮೈಕ್ರೋ ಫೈನಾನ್ಸ್ ಅವರು ಪ್ರತಿ ವಾರ ಕಲೆಕ್ಷನ್ ಹೋಗ್ತಾ ಇದ್ದಾರೆ. ಪ್ರತಿ ವಾರನೂ ದುಡ್ಡನ್ನ ಇಸ್ಕೊಳಕ್ಕೆ ಒಂದೊಂದು ತಂತ್ರಗಳನ್ನ ಅವರು ಮಾಡ್ಕೋತಾ ಇದ್ದಾರೆ. ಒಂದ್ 2 ತಿಂಗಳು EMI ಕಟ್ಟಿಲ್ಲ, ಇಲ್ಲ 2 ವಾರ ಕಟ್ಟಿಲ್ಲ, ಅವ್ರಿಗೆ ಇವಾಗ ಅವರೇ ಕಾನೂನು ಮುಖಾಂತರ ನೋಟಿಸ್ ಕಳಿಸ್ತಾ ಇದ್ದಾರೆ, ಕಟ್ಟಿ. ಆ ಕಾನೂನಲ್ಲಿ ಹೋದ್ರೆ ಏನಾಗುತ್ತೆ? ಎಷ್ಟು ಬ್ಯಾಲೆನ್ಸ್ ಇದೆ ಅದನ್ನ ಒಟ್ಟಿಗೆ ಕಟ್ಟಿ. ಪಾಪ ಅವ್ರು ಎಲ್ಲಗಂತ ಹೋಗ್ತಾ ಇದ್ದಾರೆ. ಅವ್ರಿಗೆ ಒಂದು ಪೀರಿಯಡ್ ಆಫ್ ಟೈಮ್ ಕೊಡ್ಬೇಕು. ಇಲ್ವಾ ಅದನ್ನ ಮನ್ನಾ ಮಾಡ್ಬಿಡಿ. ತೀರಾ ಆಗೋದ್ರೆ ಕಟ್ಸಿ, ಬೇಡ ಅಂತ ನಾನು ಹೇಳಲ್ಲ. ತೀರಾ ಆಗೋದೇ ಇಲ್ಲ, ನಮ್ಮ ಹತ್ರ ಏನು ಇಲ್ಲ ಅನ್ನೋರ ಹತ್ರ ಮನ್ನಾ ಮಾಡಿ ಅಂತ ಪರಿಕರ ತಗೊಂಡು. ಹಾಗೆ ಬಾಣಂತಿಯರ್ಗೆ ಏನ್ ಮಾಡ್ತಾ ಇದೀವಿ ನಾವು? ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದೀವಿ? ಫಸ್ಟ್ ನಾನ್ ಕೇಳೋದು, ಬಡವರು ಹೋಗ್ತಾ ಇದೀವಿ. ಬಡವರು ಹೋಗ್ತಾ ಇದ್ರೆ ಹಿಂಗೆ ಆಗೋದು. ಎಲ್ಲ ಸರ್ಕಾರಿ ಯಾರ್ಯಾರು ಕೆಲಸ ಮಾಡ್ತಾರೆ ಸರ್ಕಾರದಲ್ಲಿ, ಅವ್ರಗಳ ಮಕ್ಕಳು, ಅವ್ರ ಮನೆಯವರು ಚಿಕಿತ್ಸೆ ತಗೊಳ್ತಾ ಇದ್ರೆ ಕಡ್ಡಾಯವಾಗಿ ಅಲ್ಲಿ, ಅವಾಗ ಅವ್ರಿಗೂ ಎಂತ ಔಷಧಿ ಕೊಡ್ಬೇಕು, ಎಂತ ಶಿಸ್ತು ಇರ್ಬೇಕಲ್ಲಿ ಅಂತ ಗೊತ್ತಾಗುತ್ತೆ. ಹೀಗಾಗಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.